ನಮಸ್ಕಾರ ಸ್ನೇಹಿತರೇ, ಸ್ವಾಗತ. ದಯವಿಟ್ಟು ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಒಂದೂರಿನಲ್ಲಿ ಒಬ್ಬ ಬಡವನಿದ್ದನು. ಕಡುಬಡತನದಿಂದಾಗಿ ಅವನು ಬೇಸತ್ತು ಹೋಗಿದ್ದನು. ಸಂಸಾರ ಸಾಕುವ ಹೊಣೆ ನಿರ್ವಹಿಸಲಾಗದ ಸಾಕಾಗಿ ಹೋಗಿದ್ದನು. ಮೂರು ಹೊತ್ತು ಮೈ ಮುರಿದು ದುಡಿದರೂ ಸಿಗುತ್ತಿದ್ದ ಕೂಲಿ ಒಂದು ಹೊತ್ತಿನ ಊಟಕ್ಕೂ ಸಾಕಾಗುತ್ತಿರಲಿಲ್ಲ. ಹೀಗಿರುವಾಗ ಆ ಬಡವನಿದ್ದ ಊರಿಗೆ ಒಬ್ಬ ಸಾಧು ಬಂದನು. ತನ್ನ ಹೆಂಡತಿಯ ಒತ್ತಾಯದಿಂದ ಬಡವ ಆ ಸಾಧುವಿನ ಸೇವೆಯನ್ನು ಮಾಡಿದನು. ಸೇವೆಯಿಂದ ಸಂತೃಪ್ತನಾದ ಸಾಧು ಬಡವನಿಗೆ ಒಂದು ಕೋಳಿಯನ್ನು ಕೊಟ್ಟನು. ಈ ಬಂಗಾರದ ಅಯ್ಯ, ಇಂದಿನಿಂದ ನಿನ್ನ ದರಿದ್ರ ತೀರಿತು. ಈ ಕೋಳಿ ಪ್ರತಿನಿತ್ಯ ಒಂದು ಮೊಟ್ಟೆಯನ್ನಿಡುವುದು, ಅದನ್ನು ಮಾರಿಕೊಂಡು ನಿನ್ನ ಬಡತನ ಪರಿಹರಿಸಿಕೋ ಎಂದನು. ಮಾರನೆಯ ದಿನ ಬೆಳಗ್ಗೆ ಆ ಕೋಳಿಯು ಒಂದು ಚಿನ್ನದ ಮೊಟ್ಟೆಯನ್ನಿಟ್ಟಿತು. ಆನಂದದಿಂದ ನಲಿದಾಡಿದ ಬಡವ ಆ ಮೊಟ್ಟೆಯನ್ನು ಪೇಟೆಗೆ ತೆಗೆದುಕೊಂಡು ಹೋಗಿ ಮಾರಿ ದವಸ ಧಾನ್ಯಗಳನ್ನು ಕೊಂಡು ತಂದನು. ಮನೆಯಲ್ಲಿ ಆ ದಿನ ಹಬ್ಬದ ಸಡಗರ. ಪ್ರತಿದಿನ ಕೋಳಿಯು ಒಂದೊಂದು ಬಂಗಾರದ ಮೊಟ್ಟೆಯನ್ನು ಇಡುತ್ತಿದ್ದ ಕಾರಣ ಆ ಬಡವ ಬಹಳ ಬೇಗ ಆ ಊರಿಗೆ ದೊಡ್ಡ ಧನಿಕನೆನಿಸಿಕೊಂಡನು. ಅವನಲ್ಲಿ ಆ ಪಟ್ಟಣಕ್ಕೆ ದೊಡ್ಡ ಶ್ರೀಮಂತ ಎಂದೆನಿಸಿಕೊಳ್ಳುವ ಆಸೆ ಹೆಚ್ಚಾಯಿತು. ಅವನ ಹೆಂಡತಿಯ ಒತ್ತಾಸೆ ನೀಡತೊಡಗಿದಳು. ಕೆಲ ದಿನಗಳ ನಂತರ ಅವನ ಹೆಂಡತಿಯು, ಏರಿ, ಈ ಕೋಳಿ ಪ್ರತಿದಿನವೂ ಒಂದೊಂದೇ ಚಿನ್ನದ ಮೊಟ್ಟೆಯನ್ನಿಡುತ್ತದೆ. ಆದ್ದರಿಂದ ಇದರ ಹೊಟ್ಟೆಯಲ್ಲಿ ಚಿನ್ನದ ಮೊಟ್ಟೆಗಳ ದೊಡ್ಡ ಗಣಿಯೇ ಇರಬೇಕು. ಒಂದೇ ಬಾರಿಗೆ ಅದರ ಹೊಟ್ಟೆ ಸಿಳಿಬಿಟ್ಟರೆ ಆ ಚಿನ್ನದ ಮೊಟ್ಟೆಗಳ ಗಣಿಯೇ ನಮ್ಮದಾಗುವುದು ಎಂದಳು. ಆ ಸಲಹೆ ಬಡವನಿಗೆ ಬಹಳ ಹಿಡಿಸಿತು. ಹಿಂದೆ ಮುಂದೆ ಯೋಚಿಸದೆ ಆ ಕೋಳಿಯ ಹೊಟ್ಟೆಯನ್ನು ಸೀಳಿದನು. ಕೋಳಿ ಸತ್ತು ಅವನಿಗೆ ಪ್ರತಿದಿನ ಸಿಗುತ್ತಿದ್ದ ಚಿನ್ನದ ಮೊಟ್ಟೆಗೂ ಬರಬಂದಿತು. ನೀತಿ: ಅತಿ ಆಸೆ ಗತಿಗೆಡಿಸುತ್ತದೆ. ತುಂಬ ಆಸೆ ಪಟ್ಟರೆ ಸಿಕ್ಕತ್ತಿದ್ದಂತಹ ಸಣ್ಣದು ಸಹ ದೂರವಾಗುತ್ತದೆ.